ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ ಏಳುವರೆ ಆಗೈತ್ರಿ. ಈಗ ಎಷ್ಟು ಬಿಸಿಲು ತೆರ್ದೈತಿ ನೋಡ್ರಿ. ಈಗ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ನಮ್ಮ ಪುಟ್ಟಕ್ಕ ರಂಗೋಲಿ ಹಾಕ್ಲಕತ್ತಾರೆ. ಹೀರಿ ಇದು ಹಾಗಲಕಾಯಿ ಕೊಡಕ್ಕೆ ಬಂದಾರೆ ನೋಡ್ರಿ. ಎಷ್ಟು ಚಂದ ಹಾಕ್ಲತ್ತಾರ ರಂಗೋಲಿ. ಜೂಮ್ ಹಾಕಿ ತೋರಿಸ್ತೀನಿ. ನನಗೆ ಹಾಕಕ್ಕೆ ಬರಂಗಿಲ್ಲ ರೀ ಈ ಥರ ಎಲ್ಲ. ಆಕಿ ಎಷ್ಟು ಚಂದ ಹಾಕ್ಲತ್ತಾರ. ನೀವೆಲ್ಲ ಸಾಲಿ ಕಲ್ತಿರುವ, ಅದಕ್ಕೆ ಚಂದಂಗೆ ಹಾಕ್ತೀರಿ.
ಹ್ಮ್ ಇದೇನಿಲ್ಲ ಕಾಕು, ನೀವ ಚಂದ ಆಗ್ತೀರ ಅಂತ.
ಹ್ಞೂ
ಇಲ್ಲಿ welcome ಅಂತ ಬಾಬಾ ಚಂದ ಅಂತತಿಲ್ಲ.
ಹ್ಞೂ welcome ಅಂತ ಬರಿತಾ ಆತ್ ನೋಡ್ರಿ. ನಮಗೆಲ್ಲ ಇಂಗ್ಲೀಷ್ ಬರ್ಯಾಕ ಬರಂಗಿಲ್ಲವ ಏನು. ನೀನು ಆಕಿ ಚಪ್ಪಲ್ ಒಗ್ದಿದ್ದಿಲ್ಲ, ಆಕಿನ ಜಗಳ ಮಾಡ್ದ ಮಾಡೋದು ಒಟ್ರು. ಎಲ್ಲಿ ಹೋದ್ರ ಅವ್ರು ಒಟ್ರು ಅನ್ನಗಳು ಎಲ್ಲಿ ಹೋದ್ರ?
ಮತ್ ನಾ ಬೆರ್ಕಿದ್ನಂತ ಹೇಳ್ತಿಯಲ್ಲ ಕಾಕು.
ಹಾಂ, ಒಂದೊಂದು ಟೈಮ್ದಾಗ ನೀನ ಬೇರೆ ಕಿರ್ತಿ, ಒಟ್ರನು ಅಂಜಿಸ್ಕೋತಿ
ನಾ ಬೆರ್ಕಿದ್ನಂತ. ಹೌದು.
ನೋಡಿ. ಅಕ್ಕ ಎಷ್ಟು ಚಂದ ತೆಗ್ದ ನೋಡು ರಂಗೋಲಿ. ಇಲ್ಲಿ ಏನು ಹಾಕ್ತಾಳೋ ಏನೋ ಏನೋ, ಓಮ್ ಹಾಕ್ತಾಳ.
ಹ್ಮ್.
ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ಒಬ್ರಿಗೆ ನೀರು ಕಾಯಕತ್ತಾವ್ರಿ ಒಲಿ ಮ್ಯಾಗ. ಬಾಂಡೆ ಎಲ್ಲ ತೊಳ್ಕೊಂಬಂದೆ ನೋಡ್ರಿ. ಇಷ್ಟು ಬಾಂಡೆ ಇದ್ದು ಎಲ್ಲ ಅಷ್ಟು ಸ್ವಲ್ಪ ಸ್ವಲ್ಪ ಉಳ್ದಿದ್ದೆಲ್ಲ ಕ್ಲೀನ್ ಮಾಡಿ ತೆಗೆದಿಟ್ಟು ಬಾಂಡೆ ತೊಳ್ಕೊಂಡು ಬಂದೆ.
ಕಾಕು, ನಂಗ್ ಫೇಸ್
ಇಲ್ಲ, ಇದು ಹೀರಿಕಾಯಿ ವಯ್ಯ
ಏನದು?
ಹಾಗಲಕಾಯಿ ಕೊಟ್ಟಾರಿ. ಆಕಿಗೆ ಎರಡು ಹೀರಿಕಾಯಿ ಕೊಡತ್ತೀನಿ ತಗೋ. ಹೀರಿಕಾಯಿ ಅದನ್ನ ಬುಟ್ಟಿನ ಒಯ್, ನಿಮ್ದೈತಿ. ಹಾಗಲಕಾಯಿ ಹಿಂಗೆ ಹೋಳ್ಯಾರಿ ಅವರು ಭಾಳ ಆಗನ ಕೊಟ್ಟಾರ ನೋಡ್ರಿ. ನಾನು ಹಿಂಗೆ ಉದ್ದ ಹಿಂಗೆ ಹೋಳ್ತೀನಿ ರೀ, ಇವರು ರೌಂಡ್ ರೌಂಡ್ ಹೋಳ್ಯಾರ. ಪಲ್ಯ ಮಾಡ್ತೀನಿ ರೀ ಇದ್ರ. ನಿನ್ನಿದು ಹುರಿದಿದ್ದು ಅದಾವ್ರಿ. ನಾ ಚಾ ಮಾಡ್ಕೊಂಡು ಕುಡಿದು ಹೋಗ್ಯಾರ ನಮ್ಮ ಯಜಮಾನ್ರು. ಚಾ ಎಲ್ಲ ಉಕ್ಕು ಹೋಗ್ಸ್ಯಾರ, ಸ್ಪೀಡ್ ಇಟ್ಟಾರೆ, ಜಲ್ದಿ ಕುದಿಲತ್ತೆ. ನಾ ಬಾಂಡೆ ತೊಳ್ಯಾಕತ್ತಿದ್ದೆ ಹೊರಗೆ. ಇನ್ನು ಸಾಂಬಾರು ಹಂಗೆ ಉಳ್ದ್ಬಿಟ್ಟು. ಸಾಂಬಾರು ಯಾಕೆ ಉಳಿತಂದ್ರೆ ರೀ, ನಿನ್ನೆ ಪಲ್ಯ ಮತ್ತು ಮೊಸರು ಇತ್ರಲ್ಲ, ಮೊಸರು ಹಾಕೊಂಡು ತಿಂದಾರೆ. ಮತ್ತು ಹಾಲ ಅನ್ನ ಅದನ್ನು ಹಾಕೊಂಡು ತಿಂದ್ರಿ. ತಿನ್ನಾನ ಸಾಂಬಾರು ಹಂಗೆ ಉಳ್ದೈತೆ ನೋಡ್ರಿ. ಕಾಯಿಪಲ್ಯ ತೊಗೊಂಬಂದಿ ನೋಡ್ರಿ ನಮ್ಮ ತೋಟದಂದ. ಒಂದ ಸೌತೆಕಾಯಿ ಸಿಕ್ಕೈತೆ, ನೀನು ಒಂದು ಸಿಕ್ಕಿತ್ರೆ. ಒಂದು ಆರು ಹಾಗಲ್ ಇದು ಹೀರಿಕಾಯಿ ಸಿಕ್ಕಿದ್ದು. ಈಗ ಎರಡು ಅವ್ರಿಗೆ ಪುಟ್ಟಕ್ಕಗಳಿಗೆ ಕೊಟ್ಟೆ. ಇವಷ್ಟು ಬೆಂಡೆಕಾಯಿ ನೋಡ್ರಿ. ಇವಷ್ಟು ಬೆಂಡೆಕಾಯಿ ಎರಡೇ ಚೌಳಿಕಾಯಿ ಆಗ್ಯಾವ್ರಿ. ಬರೀ ಎರಡು ಚೌಳಿಕಾಯಿ ಆಗಿದ್ದು ರೀ. ನೀವು ನಿನ್ನೆ ಬಾಳೆಹಣ್ಣು ಕೊಟ್ಟಿದ್ರಿ ಮುತ್ತೆ, ಅಷ್ಟು ತಿಂದಾರ, ಇವಷ್ಟು ಉಳ್ದಾವ್ರಿ. ಇನ್ನ ಬೆಂಡೆಕಾಯಿ ನೋಡ್ರಿ, ಇಷ್ಟು ಬೆಂಡೆಕಾಯಿ ಆಗ್ಯಾವು. ಚಟ್ನಿ ಮಾಡಕ್ಕೆ ಬರ್ತೈತ್ರಿ ಬೆಂಡೆಕಾಯಿ. ಪಲ್ಯ ಏನು ಆಗಂಗಿಲ್ಲ ರೀ, ಸ್ವಲ್ಪ ಅದಾವು. ಹೀರಿಕಾಯ್ದಾದ್ರೆ ಪಲ್ಯ ಆಗ್ತೈತೆ ನೋಡಿ. ಸೌತೆಕಾಯಿ ಯಾಕೋ ಹಿಂಗೆ ಡಾಗ್ ಬೀಳಾಕತ್ತವ್ರೆ. ಒಳಗೇನ ಹುಳ ಆಗಿರಂಗಿಲ್ಲ ರೀ, ಮ್ಯಾಗ ಡಾಗ್ ಬೀಳತ್ತಾವ್ರಿ ಯಾಕೇನೋ ಹಿಂಗೆ.
ಏನಾಯ್ತ್ರೋ? ಬಾಯ್ ಮಾಡತ್ತಾರ ಯಾಕೋ. ಹ್ಞೂ ಕಬಡ್ಡಿ ಆಡಾಕತ್ತಾರೆ ಮುಂಜಾನೆ ಮುಂಜಾನೆ. ರಾತ್ರಿ ಕಬಡ್ಡಿ ನೋಡಿ ಈಗ ಹರೆಗಾಣ ಚಾಲು ಮಾಡಿಬಿಟ್ಟಾರ ಅವ್ರು. ಏನು ಹೇಳೋದ್ರಿ, ಜಳಕ ಮಾಡ್ಯಾರ, ಚಾ ಕುಡ್ದಾರ. ನಮ್ಮ ಚಿನ್ನು ದಿನ ಜಳಕ್ಕಿಲ್ಲ. ಕಬಡ್ಡಿ ನೋಡ್ರಿ ಹೆಂಗೆ ಆಡತ್ತಾರ ಕಬಡ್ಡಿ ಮ್ಯಾಚ್. ಬರ್ರಿ, ನಾನು ನೀರು ತೋಡಿಟ್ಟಿನ್ರಿ, ಜಳಕ ಮಾಡ್ತೀನಿ. ಇವ್ರ ಜೊತೆ ಹೆಂಗೆ ಹೋಗ್ತೈತೆ ಟೈಮ್ ಗೊತ್ತಾಗಂಗಿಲ್ಲ ರೀ. ನೀನು ಮಧ್ಯಾಹ್ನದಾಗ ಒಂದು ಕೂಟ ಮಾಡೀನ್ರಿ. ಕಬಡ್ಡಿ ಹೆಂಗೆ ಆಡಾಕ್ತಾರ ನೋಡ್ರಿ. ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡು. ಓಡ್ತಾನೆ. ಕಬಡ್ಡಿ ಆಡಾಕತ್ತಾರೆ ಅವರು. ಮಕ್ಕಳಂದ್ರೆ ಹಂಗೆ ರೀ, ಮನ್ಯಾಗ ಇದ್ರಂದ್ರೆ ಬ ಗಲಾಟೆನೇ ಗಲಾಟೆ. ಹೋಗಿದ್ರು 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 ಹೋಗಿದ್ರು. ಕಬಡ್ಡಿ ರಾತ್ರಿ ನಿನ್ನೆ ಹನ್ನೊಂದ್ರ ತನಕ ಕಬಡ್ಡಿ ನೋಡ್ಯಾರ. ಈ ಮುಂಜಾನೆ ಚಾಲ ಮಾಡಿಬಿಟ್ಟಾರ ನಿನ್ನೆ ಕಬಡ್ಡಿ ನೋಡಿದ್ದು. ನೀನು ಹೋಗ ನನ್ನ ಜೋಡಿ. ಹಳ್ಳಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ವಾ, ಲಗಟ್ ಹೊಡಿತಾನೆ, ಲಗಟ್ ಹೆಂಗ್ ಹೊಡಿತಾನ ನೋಡ್ರಿ ನಮ್ಮ ಸಮರ್ಥ. ಇವ್ರು ಇಬ್ರಾಗ್ಯಾರ, ಅವನಿಗೆ ಒಬ್ಬಗ ಮಾಡ್ಯಾರ ದೊಡ್ಡ. ಬರ್ರಿ, ಅವ್ರದ್ದು ನೋಡ್ಕೋತ ನಿಂತ್ರ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ರಿ. ಮತ್ತು ಜಳಕ ಮಾಡಿ ಪೂಜೆ ಗೀಜೆ ಮಾಡಿ ಮತ್ತೆ ಸಿಗ್ತೀನಿ ನೋಡ್ರಿ. ನೋಡಿ ಸ್ನೇಹಿತರೆ, ಪೂಜೆ ಕೂಡ ಆಯ್ತ್ರಿ ನಂದ. ಪೂಜೆ ಆಯ್ತ್ರಿ. ನಮ್ಮ ಚಿನ್ನು ಕೂಡ ಜಳಕ ಮಾಡಿದ್ರಿ. ಅವ ಚಾ ಕಾಸಿದ್ರೆ ನಾನು ಅವನಿಗೆ ಸಾರು ಕಾಯ್ಲಕ್ಕ ಒಲಿ ಮ್ಯಾಗ ಇಡಾತಿದ್ದೆ ರೀ. ಆ ಕಡೆ ಪೂಜೆ ಮಾಡ್ಕೋತ ಒಂದು ಜಳಕ್ಕಾಗನ ಚಾ ಬಿಸಿ ಮಾಡ್ಯಾರ ನೋಡ್ರಿ. ನೋಡ್ರಿ ಚಾ ಎಷ್ಟು ಮಸ್ತ್ ಆಗೈತ್ರಿ ಚಾ ಅಂತ. ನಮ್ಮ ಯಜಮಾನ್ರು ಶುಂಠಿ ಹಾಕಿ ಮಾಡ್ತಾರೆ, ಹಸಿ ಶುಂಠಿ ಹಾಕಿ. ಟೇಸ್ಟ್ ಅಂತೂ ಸೂಪರ್ ಆಗೈತ್ರಿ ಚಾದು. ನಮ್ಮ ಚಿನ್ನು ಅಲ್ಲಿ ಕುಡಿಯಾಕತ್ತಾರ ನೋಡ್ರಿ ಕೂತ. ಸೂಪರ್ ಆಗೈತಿಲ್ ಚಾ. ಫುಲ್ ಒಂದು ಗ್ಲಾಸ್ ತುಂಬ್ಕೋತಾನ್ರಿ, ದೊಡ್ಡ ಗ್ಲಾಸ್. ಫ್ಯಾನ್ ಹಚ್ಚಾನ್ರಿ, ಫ್ಯಾನಿನ ಸೌಂಡಿಗೆ ವಾಯ್ಸ್ ಹೆಂಗೆ ಕೇಳಿಸತ್ತೆ ಗೊತ್ತಿಲ್ಲ ರೀ. ಬರ್ರಿ ಚಾ ಕುಡಿಯೋಣ. ಚಾ ಯಾಕಂದ್ರೆ ನಮ್ಮ ಯಜಮಾನ್ರು ಲೇಟ್ ಆಗಬಾರ್ದ್ರಿ ಅಷ್ಟ. ಯಾಕಂದ್ರೆ ಗಾಡಿ ಹೊಡಿತಾರಲ್ಲ ಅವ್ರು, ಯಾವತ್ತೂ ಅವ್ರದ್ದು ದಿವಸ ಚಾಲು ಆಗೋದನ್ನ ಫಸ್ಟಿಗೆ ಚಾ ಕುಡ್ದನ ಚಾಲು ಮಾಡ್ತಾರೆ. ನಾವು ಒಂದು ಸ್ವಲ್ಪ ಲೇಟ್ ಮಾಡಿದ್ವಿ ಅಂದ್ರೆ ತಾವೇ ಮಾಡ್ಕೊಂಡು ಬಿಡ್ತಾರೆ ಚಾ. ಚಾ ಮಾಡ್ಕೊಂಡು ಬಂದು ಸ್ಪೀಡ್ ಇಟ್ಟು ಅವಸರ್ಲೆ ಮಾಡ್ಕೊಳಕ್ಕೆ ಹೋಗ್ಯಾರ, ಚಾ ಎಲ್ಲ ಅರ್ಧಕ್ಕೆ ಅರ್ಧ ಉಕ್ಕು ಹೋಗಿ ತೋರ್ಸಿನ್ರಿ ನಿಮ್ಗೆ. ಹಂಗೆ ಮಾಡಿಬಿಡ್ತಾರೆ. ಮತ್ತೆಲ್ಲ ನಮಗೆ ತೊಳಿಲಾಕ ಹಚ್ಚದ್ರಿ, ಗ್ಯಾಸ್ ಕಟ್ಟಿ ಎಲ್ಲ ಒರೆಸೋದು, ಗ್ಯಾಸ್ ಕಟ್ಟಿ ಒರ್ಸೋದು, ಒಲಿ ಮ್ಯಾಗಿಂದ ಒರ್ಸೋದು ಎಲ್ಲ ಅದಟ್ಟು ಬೈದು ಬಿಟ್ಟೆ ನಾ. ನೀವು ಚಹಾ ಮಾಡ್ಕೊಂಡು ಕುಡಿದು ಯಾಕಡ್ರೆ ಇರಲಿ, ನಮಗೆಲ್ಲ ಮತ್ತು ಹೊಳ್ಳಿ ಕೆಲಸ ಹಚ್ತಿರ್ಲ ಅಂತಂದೆ. ಅಷ್ಟು ಅನ್ನೋದ್ರಾಗ ಹೋಗಿದ್ರಿ ಅವ್ರು ಹೊರಗೆ. ಹೋಗೋಣ ಮರುಣ ಏನಂತ ಹೋಗ್ಯಾನ ಮಮ್ಮಿ ಪಪ್ಪ, ನೀ ಎಲ್ಲ ಈಗ ಬೇಲ್ ಹಾಕತ್ತಿದ್ದಿ ಕರೆ ಪಪ್ಪನ ಇಲ್ಲಿ ಮನ್ಯಾಗ ಏನು ಮಾಡೋದು, ನೀ ತಡ ಮಾಡ್ಕೋತ ಕುಂಡಿರ್ತಿ, ಬಾಣೆ ತೊಳ್ಕೊತ ಕೂತಿ, ಅದಕ್ಕೆ ನಾವು ಚಹಾ ಮಾಡ್ಕೊಂಡು ಇವತ್ತು ಅನ್ನಕತ್ತಿದ್ರೆ. ಅರುಣ ಅಂಗಡಿಗೆ ಹೋಗ್ಯಾನ್ರೆ ಒಂದು ಸ್ವಲ್ಪ ಅದಟ್ಟು ಹಾಗಲಕಾಯಿ ಪಲ್ಯ ಮಾಡ್ತೀನಿ ರೀ, ಒಂದಿಟ್ಟು ರೈಸ್ ಮಾಡ್ತಾನು. ರೊಟ್ಟಿ ಅಂತ್ರದ ರೊಟ್ಟಿ ಜಾಸ್ತಿ ತಿನ್ನಂಗೇ ಇಲ್ರಿ ಹುಡುಗರು, ಒಟ್ಟ ಸಂಜಿಕ ಚಪಾತಿ ಮಾಡಿಬಿಡ್ತೀನಿ. ಅವ್ರಿಗೆ ಬುತ್ತಿ ಕಟ್ಟೋದಿಲ್ರಿ, ಬರ್ತಾರೆ ಸದ್ದನ. ಇವತ್ತು ಬುತ್ತಿ ಏನು ಕಟ್ಬೇಡ ಅಂದಾರೆ, ಇನ್ನೊಂದು ಎರಡು ತಾಸಿಂದ ಇನ್ನು ಮೂರು ತಾಸಿಂದ ಐತತ್ರಿ ಅದಷ್ಟು ಹೊಡೋದು. ಮತ್ತು ಬೇರೆ ಕಡೆ ಹೋಗ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ ರೀ, ಮನೆಗೆ ಬರ್ತೀವಿ ಅಂದಾರೆ, ಅದಕ್ಕೆ ಜಲ್ದಿ ಹೋಗ್ಯಾರ ನೋಡ್ರಿ. ಬರ್ರಿ ಚಹಾ ಕುಡಿತೀನಿ ನಾನು. ಚಹಾ ಕುಡ್ದು ಅದಕ್ಕೆಲ್ಲ ಕೆಲಸ ಮುಗಿಸಿ ಬ ಒಗ್ಯಾನ ಅದಾವ್ರಿ ನಿನ್ನೆ ಎರಡು ದಿನದ ಬಟ್ಟೆ ಅದಾವ್ರೆ, ಬಟ್ಟೆ ತೊಳೆದು ಹಾಕ್ಬೇಕ್ರಿ. ನಿನ್ನೆ ಮಧ್ಯಾಹ್ನ ತನ ಬರೀ ಅಡ್ಗಿನ ಆಗೋಣ, ಮಧ್ಯಾಹ್ನ ಮ್ಯಾಗ ನೀರು ಹೋಗ್ಬಿಡ್ತಾವ್ರೆ. ಚಹಾ ಕುಡಿದು ಅನ್ನಕ್ಕೆ ಹಚ್ಚಿ ಒಗ್ಯಾನ ಒಗ್ಯಾನ ತೊಳೆದು ಹಾಕಿಬಿಡ್ತೀನಿ ರೀ ಬಟ್ಟೆ ಎಲ್ಲ ತೊಳೆದು ಹಾಕಿ ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ.
ಈ ಕೆಲಸನ ಸ್ಟಾರ್ಟ್ ಮಾಡಿದ್ರು ನೋಡ್ರಿ, ಎಲ್ಲ ಕಂಪ್ಲೀಟ್ ಆಗಿತ್ರಲ್ಲ, ಕಲ್ಲುಗಳು ತೊಗೊಂಡು ಹೊಂಟಾರ ನೋಡ್ರಿ. ಮನೆ ಕೆಲಸ ಮುಗಿಸಿ ಬಂದೆ ನಾನು. ಇವತ್ತಿಂದ ನಾ ಗುಡಿ ಇದು ಓಪ್ನಿಂಗ್ದು ಚಾಲೂ ಆಯ್ತು ನೋಡ್ರಿ. ಹದಿನೇ ಹದಿನೇಳನೇ ತಾರೀಕು ಹಿಡ್ಕೊಂಡು ಸ್ಟಾರ್ಟ್ ಆತ್ರಿ ಜಾತ್ರೆ. ಐದು ದಿನದ ಜಾತ್ರೆ ಐತ್ರಲ್ಲ, ಅದಕ್ಕೆ ಇವು ಕಲ್ಲುಗಳು ಅಡಚಣೆ ಆಗಿದ್ದು ಅವು ಕಲ್ಲು ತೊಗೊಂಡು ಹೊಂಟಾರ ನೋಡ್ರಿ. ಮನೆಗೆ ಬಂದು ಮುಂಜಾನೆ ಇದು ಮಾಡಿ ಹೋಗಿದ್ರಿ. ಕುಂಭಕ್ಕೆ ಬರ್ಸೀನಿ ನಾನು ಕೂಡ ಐನೂರು ರೂಪಾಯಿ ಕೊಟ್ಟು. ಇಲ್ಲಿ ಕೂಗಲ್ದಕ್ಕೆ ಬಂದಿದ್ದೆ ನೋಡ್ರಿ. ಆಕಿ ಮಗುನ ತೊಂದ ಆಡಿಸ್ಕೊತ ಕೂತಾರಿ. ಫೋನ್ ಹಚ್ತಾರೆ ಬಂದು ಅವ್ರ ಯಜಮಾನ್ರಿಗೆ. ನಮ್ಮ ರಾಕೇಶ ನೋಡ್ರಿ ಆ ಗಾಡಿ ಹೆಂಗೆ ನೋಡಾಕತ್ತಾನ್ರಿ, ಇಂಟ್ರೆಸ್ಟ್ ಕೊಟ್ಟು ನೋಡಾಕತ್ತಾನ್ರಿ ಸಿಕ್ಕಾಪಟ್ಟೆ. ಹೋಗ್ಬೇಡ ಅನ್ನತ್ತೀನಿ ರೀ. ಆ ಕಡೆ ಈ ಕಡೆ ಎಲ್ಲ ಕಡೆ ಗಾಡಿಗಳು, ಇದು ಗಾಡಿ ಸಿಕ್ಕಾಪಟ್ಟೆ ಲಾಂಗ್ ಐತ್ರಿ ಅದು. ಅದಕ್ಕೆ ಸರಿ ರೀ ಸರಿ ರೀ ಅಂತ ಅವರು ಅನ್ನಕತ್ತೀರಿ ಗಾಡಿಯವರು. ಇವು ಕಲ್ಲ ಗುಡಿ ಕಟ್ಟಿ ಉಳ್ದಿದ್ರಲ್ಲೇ ಒಯ್ಯಾಕತ್ತಾರ ನೋಡ್ರಿ ಜೆ ಸಿ ಬಿ. ಅದು ಆಗನ ರೀ ಕಟ್ಗೆ ಮುರ್ಕೊಳಕತ್ತಿದ್ದೆ ರೀ. ಇಷ್ಟು ಇಡೀ ದಿನ ಇವತ್ತು ಅಂಗಡಿ ಮುಂದೆನೇ ಹೋಗೈತ್ರಿ. ಕುರಿ ಕುರಿಗಳು ಹೊಂಟಾವ ನೋಡ್ರಿ, ಸಂಜೆನೇ ಆಗಿ ಹೋತ್ರಿ. ಹೆಂಗೆ ಹೋಗ್ತೈತೆ ಗೊತ್ತಿಲ್ಲ ರೀ. ಎರಡು ಮೂರು ದಿನ ಆಯಿತು ಬಟ್ಟೆ ಹೊಲ್ಯಾಕತ್ನಂದ್ರೆ ಟೈಮ್ನ ಸಾಲಂಗಿಲ್ಲ ರೀ. ಈಗ ಜಲ್ದಿನ ಹೊತ್ತು ಮುನಿಗ್ದಂಗೆ ಆಗ್ಬಿಡ್ತೈತ್ರಿ. ಅವಾಗ ಇನ್ನೂ ಟೈಮ್ ಇರಲಿ ಇನ್ನೂ ಟೈಮ್ ಇರಲಿ ಅಂತ ಟೈಮ್ ಇರಲಿ ಅಂತ ತಿಂದೆ. ಈಗ ಹೆಂಗೆ ಟೈಮ್ ಹೊಂಟೈತೆ ಗೊತ್ತಿಲ್ಲ ರೀ. ಕುರಿಗಳು ಹೊಂಟಾವ ನೋಡ್ರಿ, ಸಂಜೆನೇ ಆಗಿಬಿಡ್ತು. ಮತ್ತು ಎರಡು ಹೊರಿ ಕಟ್ಗೆ ಮಾಡಿದೆ ರೀ. ಈ ಕಡೆ ಈಚೆ ಕಡೆ ಬಾಜು ಕಟ್ಗೆ ಕಂಟ್ಯಾಗಿನವೆಲ್ಲ ಕಟ್ಗೆ ಮಾಡಿ ತೊಗೊಂಡು ಮನೆಗೆ ಕಟ್ಟಿಟ್ಟಿನ್ರಿ. ಅಲ್ಲಿ ಮನೆಗೆ ಒಯ್ಬೇಕ್ರಿ. ಆಡುಗಳಲ್ಲಿ ಕಟ್ಟಿದ್ವಿ ನೋಡ್ರಿ ನೆರಳಿಗೆ ಮೇವು ತಿನ್ನಾಕತ್ತಾವ್ರಿ. ನಮ್ಮ ಚಿನ್ನು ಅದು ಅಲ್ಲಿ ಗುಡಿಗೆ ನೀರು ಹೊಡ್ಯಾಕತ್ತಾರ ರೀ. ಇದು ಬಸ್ ಸ್ಟ್ಯಾಂಡಕ್ಕೆ ರೀ ಪೈಪ್ ಹಾಕಿ ಇಷ್ಟೊತ್ತನ ನೀರು ಹೊಡೆದ್ರೆ ಸಿಕ್ಕಾಪಟ್ಟೆ ನೀರು ಹೊಡೆದ್ರಿ. ಅದಕ್ಕೆ ಅವರು ಕಟ್ಟಡ ಮಾಡೋರು ನೀರನ್ನು ಹೊಡೆದಿಲ್ಲ ರೀ. ಅದಕ್ಕೆ ಇವರೇ ಹೊಡೆದ್ರಿ. ಊರಾಗಿನವ್ರು ಹಿರಿಯರು, ನೀವು ನೀವರೇ ಹೊಡೀರ್ಲೆ, ಇಲ್ಲೇ ಆಡ್ತಿರ್ತೀರತ್ ಹುಡುಗರು ಬಯಾತನ ಹೋಗಿ ಕೊಡದ್ಲೆ ಹೊಡೆದ್ರಿ ಅವರು. ಬರ್ರಿ ಇವತ್ತಿನ ಡೇ ತುಂಬಾ ಚೆನ್ನಾಗಿತ್ತು. ಬಟ್ಟೆ ಅಂತೂ ಸ್ಟಿಚ್ ಮಾಡೇ ಇಲ್ಲ ರೀ, ಐದು ಆರು ದಿನ ಆಯಿತು. ನಾಳೆ ಏನಾದರೂ ಸ್ಟಿಚ್ ಮಾಡ್ಬೇಕು ಅಂದ್ಕೊಂಡಿನಿ. ಆಡು ಮರಿಗಳು ನೋಡ್ರಿ ಒಳಗಡೆ ಹಂಗೆ ಓಡಾಡಕತ್ತಾವ. ಮೇವು ಇತ್ತಂದ್ರೆ ಒಳಗೆ ಬರ್ತಾರೆ. ಸಣ್ಣ ಮರಿ ಮಸಿನ್ಗಳು ಸಂಧ್ಯಾಗ ಹೆಂಗೆ ಓಡಾಡಕತ್ತೈತೆ ನೋಡ್ರಿ. ಮನೆಗೆ ಹೋಗಿ ಮತ್ತೆ ಅಡ್ಗೆ ಕೆಲಸ ಮಾಡ್ಬೇಕ್ರಿ. ನಿನ್ನೆ ನಿನ್ನೆ ಅಡ್ಗಿನ ಸ್ವಲ್ಪ ಇತ್ತು, ಅದನ್ನು ಬಿಟ್ಟು ಬಂದೀನಿ ರೀ. ಬೆಳಗ್ಗೆ ಏನು ಜಾಸ್ತಿ ಮಾಡಿಲ್ಲ ನಾನು, ಸಂಜೆನ ಸ್ವಲ್ಪ ಮಾಡ್ಬೇಕು ಅಂದ್ಕೊಂಡೀನಿ. ಬರೀ ಏನೇನು ಹಾಗಲಕಾಯಿ ಪಲ್ಯ ಕೂಡ ಮಾಡಿಲ್ಲ. ಸಂಜೆ ಮತ್ತೆ ಗರಸ ಸಫಾಯಿ ಮಾಡಾಕತ್ತೈತೆ ನೋಡ್ರಿ. ಜೆ ಸಿ ಬಿ ಬಂದೈತಿ. ಅವು ಕಲ್ಲುಗಳು ಅಡಚಣೆ ಆಗಿದ್ದವು ರೀ, ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ ಗಾಡಿಗೆ. ಇದೆಲ್ಲ ಸಫಾಯಿ ಮಾಡಿ ಮನುಷ್ಯರಿಗೆ ಅಡ್ಡಾಡಕ್ಕೆ ಅನುಕೂಲ ಮಾಡಾಕತ್ತಾರ ರೀ. ಮುಳ್ಳು ಈ ಕಡೆ ಎಲ್ಲ ಕಲ್ಲುಗಳು ಇದ್ರಲ್ಲ ಎಲ್ಲ ಕ್ಲೀನ್ ಮಾಡಿ ಎಷ್ಟು ಚಂದ ಕಾಣಕತ್ತೈತೆ ನೋಡ್ರಿ. ಕಲ್ಲುಗಳು ತಕ್ಕೊಂಡು ಹೋದ್ರಿ ಮಸ್ತ್ ಆಗ್ತೈತೆ ರೀ ಗುಡಿ ಜಾತ್ರೆ ಅನ್ಕೊಂಡೀನಿ ರೀ. ಗುಡಿ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ. ಇನ್ನು ಓಪ್ನಿಂಗ ಎಲ್ಲರೂ ಓಪ್ನಿಂಗ್ ಅಂದರೂ ತುಂಬಾ ಚೆನ್ನಾಗಿ ಇಟ್ಕೊಂಡಾರ. ಕುಂಭ ಹೊರೋದು ಮತ್ತು ಆರತಿ ಹಿಡಿದು ಈ ಥರ ಎಲ್ಲ ಹೆಣ್ಮಕ್ಳಿಗೆ. ಸಂಜೆನೇ ಆಗಿಬಿಡ್ತು ಸ್ನೇಹಿತರೆ. ಮನೆಗೆ ಬಂದು ಮತ್ತು ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ನೋಡ್ರಿ. ಬೆಳಗ್ಗೆ ಮಾಡಿಲ್ಲ. ಹಾಗಲಕಾಯಿ ಪಲ್ಯ ನೋಡ್ರಿ ಎಷ್ಟು ಮಸ್ತ್ ಕಾಣ್ತಾ ಇದೆ. ಕೈ ಸ್ವಲ್ಪನೂ ಇರಂಗಿಲ್ಲ. ಇದ್ರ ರೆಸಿಪಿ ಸೆಪ್ರೇಟಾಗಿ ಮಾಡೀನಿ, ಅದು ಕೂಡ ಅಪ್ಲೋಡ್ ಮಾಡ್ತೀನಿ ಇವತ್ತು. ಆ ವಿಡಿಯೋ ಕೂಡ ನೋಡಿ. ಹೊರಗಡೆ ನೋಡ್ರಿ, ಅವರು ಕಬಡ್ಡಿ ಮ್ಯಾಚ್ ಹತ್ತಿ ನೋಡ್ತಾ ಇದ್ದಾರೆ. ಬೆಂಗಳೂರು ಬುಲ್ಸ್ ನಿನ್ನೆನೂ ಗೆದ್ದಿದೆ, ಇವತ್ತೂ ಗೆದ್ದಿದೆ ನೋಡಿ. ನಾನು ವಯಸ್ಸು ಅವ್ರು ಕೊಡಾಕತ್ತೀನಿ. ನಮ್ಮ ಚಿನ್ನು ಹಾಯ್ ಮಾಡಾಕತ್ತನ್ರಿ. ಕಬಡ್ಡಿ ನಮ್ಮ ಇಡೀ ರಕ್ತದಲ್ಲೇ ಬಂದೈತೆ ನೋಡ್ರಿ. ಕಬಡ್ಡಿ ಅಂದರೆ ಎಲ್ಲರಿಗೂ ಇಷ್ಟ ರೀ. ನಾನು ಕೂಡ ಮೊದಲು ಕಬಡ್ಡಿ ಎಲ್ಲ ಆಡಿದ್ದೀನಿ. ನಮ್ಮ ಅಕ್ಕನ ಮನ್ಯಾಗ ಕೂಡ ಅವ್ರ ಮಕ್ಕಳೆಲ್ಲ ಕಬಡ್ಡಿ, ಇದನ್ನು ಅಣ್ಣಗಳು ಕೂಡ ಕಬಡ್ಡಿ, ಈಗ ನನ್ನ ಮಕ್ಕಳು ಕೂಡ ಕಬಡ್ಡಿ ಇಂಟ್ರೆಸ್ಟ್ ನೋಡ್ರಿ ಜಾಸ್ತಿ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಊಟ ಮಾಡಿ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ ಅಂದ್ಕೊಳಂಗಿಲ್ಲ, ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಹಾಗಲಕಾಯಿ ಪಲ್ಯ ಅಂತೂ ಯಾರು ಇಷ್ಟಪಡ್ಲಾರ್ದವ್ರು ಕೂಡ ಇಷ್ಟಪಡ್ತಾರೆ ಈ ಥರ ಮಾಡಿಕೊಟ್ರೆ.